Double takedown. Takedown spree.
So hey guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ಚೆನ್ನಾಗಿರಿ. ನನ್ನ ಹೊಸ ವೀಡಿಯೋಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಆಡ್ತಿದ್ದೀವಿ Solo vs Squad, ಅದು ಹೀರೋಯಿಕ್ ಲಾಬಿಲಿ. ನಾನು ಸೋಲಾರ್ ಮ್ಯಾಪ್ ಬಂತು ಸ್ಟಾರ್ಟ್ ಮಾಡಿದ ತಕ್ಷಣ, ಹಾಗಾಗಿ ನಾನಿಲ್ಲಿ ಬ್ಲೂಮ್ ಟೌನ್ ಅಂತ ಯಾವುದೋ ಒಂದು ಇದಿದೆ ಜಾಗ, ಅಲ್ಲಿ ಇಳಿತಾ ಇದ್ದೀನಿ. ನೋಡೋಣ ಈ ವಿಡಿಯೋ ಎಂಡ್ ಮಾಡೋಷ್ಟರಲ್ಲಿ ಎಷ್ಟು ನಾನು ಕಿಲ್ಸ್ ಹೊಡಿತೀನಿ ಏನು ಅಂತ. ಸದ್ಯಕ್ಕೆ ನಾನು ಇಲ್ಲಿ ಇಳಿತಾ ಇದ್ದೀನಿ. ನಾನು ಯಾವ್ದಾದ್ರು ಬಿಲ್ಡಿಂಗ್ ಮೇಲೆ ಲ್ಯಾಂಡ್ ಆಗೋಣ ಅಂದ್ಕೊತಾ ಇದ್ದೀನಿ. Because building ಮೇಲೆ ಲ್ಯಾಂಡ್ ಆದರೆ ಮೇಲಿಂದ ಎನಿಮೀಸ್ ಕೆಳಗೆ ಕಾಣಿಸ್ತಾರೆ ಆ್ಯಂಡ್ ಹೊಡೆಯೋಕ್ಕೆ ನಮಗೆ ಆಪರ್ಚುನಿಟಿನೂ ಸಿಗುತ್ತೆ. ಬಟ್ ಲ್ಯಾಂಡ್ ಮಾಡೋಕ್ಕೋದೆ ಲ್ಯಾಂಡ್ ಆಗಿಲ್ಲ. ಓಕೆ, ಕೆಳಗೆ ಇಳಿದೆ. ಮುಂದೆ ಇಲ್ಲಿ ಟ್ರೋಗನ್ ಇದೆ, ಟ್ರೋಗನ್ ತೊಗೊಂಡೆ. ಮತ್ತು ಇಲ್ಲಿ ಎಕ್ಸೆಮಿಟ್ ಇದೆ, ಎಕ್ಸೆಮಿಟ್ ತೊಗೊಂಡೆ. ಈಗ ಯಾವ್ದಾದ್ರು ಒಂದು ಬಿಲ್ಡಿಂಗ್ ಮೇಲೆ ಬೇಗ ಹೋಗ್ಬಿಡೋಣ ಬನ್ನಿ. ಇದು ಬರೀ ಟ್ರೋಗನ್ನೇ ಸಿಗ್ತೈತೆ ನನಗೆ. ಯಾವ್ದಾದ್ರು ಒಂದು ಇನ್ನೊಂದು ಗನ್ ಬೇಕು ಟ್ರೋಗನ್ ಬಿಟ್ಟು. ಲೂಟ್ ಹೊಡೆಯೋಣ ಬನ್ನಿ. ಓಕೆ, ಮುಂದೆ ನನಗೆ ಇಲ್ಲಿ ಥಾಮ್ಸನ್ ಸಿಕ್ತು. ಥಾಮ್ಸನ್ ಜೊತೆ ಎಕ್ಸ್ಚೇಂಜ್ ಮಾಡ್ಕೊಂಡು ಟ್ರೋಗನ್ನ. ಓಕೆ ಗಾಯ್ಸ್, ಇವಾಗ ನನಗೆ ಬೇಸಿಕ್ ಲೂಟು ಫೈಟ್ ಆಡೋಕ್ಕೆ ಎಷ್ಟು ಬೇಕೋ ಅಷ್ಟಿದೆ. ಒಂದು ಲಾಂಗ್ ರೇಂಜ್ ಗನ್ನು, ಒಂದು ಶಾರ್ಟ್ ರೇಂಜ್ ಗನ್ನು. ಈಗೇನಿದ್ರು ಎನಿಮೀಸ್ ಬೇಕಷ್ಟೇ ಫೈಟ್ ಮಾಡೋಕ್ಕೆ ನನಗೆ. ಈಗ ಯಾವ್ದಾದ್ರು ಮನೆ ಮೇಲೆ ಹೋಗೋಣ, ಮೋಸ್ಟ್ಲಿ ಎನಿಮೀಸ್ ಸಿಗ್ಬೋದು. ಆ್ಯಂಡ್ ಹಿಂಗೆ ಮುಂದೆ ಮೇಲೆಲ್ಲರೂ ಹೋಗೋಣ. ಓಕೆ, ಇಲ್ಲಿ ಯಾವುದೋ ಫೈರಿಂಗ್ ಸೌಂಡ್ ಬಂತು ನನಗೆ, ನಿಮಗೆ ಕೇಳಿಸ್ತಾ ಇಲ್ವಾ ಗೊತ್ತಿಲ್ಲ, ಬಟ್ ನನಗಂತೂ ಕೇಳಿಸ್ತು. ಎಲ್ಲಿದ್ದಾನೆ ಅಂತ ನಿಮಗೆ ಗೊತ್ತಿಲ್ಲ. ಓಕೆ, ಮ್ಯಾಪಲ್ಲಿ ನೋಡ್ಬೋದು, ಇಲ್ಲಿ ಲೆಫ್ಟ್ ಸೈಡ್ ಒಬ್ಬ ಎನಿಮಿ ಕಾಣಿಸ್ದ. ಸೊ ಅವನ ಹತ್ರನೇ ಹೋಗೋಣ ಬನ್ನಿ ಎನಿಮಿ ಹತ್ರ. ಮೋಸ್ಟ್ಲಿ ನನ್ನ ಪ್ರಕಾರ ಅವ್ನ ಮನೆ ಒಳಗಿರ್ಬೋದು. ನಾವಿಲ್ಲಿ ಸ್ವಲ್ಪ ವೆಯ್ಟ್ ಮಾಡೋಣ. ವೆಯ್ಟ್ ಮಾಡ್ತಾ ಇವಳು ಯಾರೋ ಲೆಫ್ಟಲ್ಲಿ ಸಿಕ್ಕಿದ್ಲು, ಅವಳಿಗೊಂದು ಹೆಡ್ ಕೊಟ್ಟು ನಾಕ್ ಮಾಡಿದೆ. ಫುಲ್ ಫಿನಿಶ್ ಮಾಡ್ಕೊಬಿಡೋಣ, ಅಂದರೆ ಕಿಲ್ ಯಾರೋ ತಗೋಬಿಡ್ತಾರೆ. ಇವಳ ನಾಕ್ ಮಾಡಿತ್ತು. ಈಗ ಸದ್ಯಕ್ಕೆ ಇಲ್ಲಿ ಯಾರೋ ಒಬ್ಬ ಇದ್ನಲ್ಲ, ಅವ್ನು ಯಾರು ಅಂತ ನೋಡೋಣ. ರಶ್ ಹೊಡೆದ್ಬಿಟ್ಟು ಹೋಗೋಣ ಬನ್ನಿ. ಈ ಮನೆ ಫಸ್ಟು ಇಲ್ಲಿ ಗೋಡೆಯಿಂದ ಹೋಗಿ ನೋಡೋಣ ಯಾರು ಇದ್ದಾರಾ ಅಂತ. ಇನ್ ಕೇಸ್ ಯಾರು ಇದ್ದರೆ ನೇಡಾಕೋಣ. ನನ್ನ ಪ್ರಕಾರ ಏನೂ ಬಂದೇ ನಿಲ್ಲಿಸಿ. ಓಕೆ ಓಕೆ, ಇಲ್ಲೊಬ್ಬ ಯಾರೋ ಫೈರ್ ಮಾಡಿದೆ ಮುಂದೆ, ಹಂಗೆ ಹೋಯ್ತಾ ಇದ್ದೆ. ಸೊ ಇವನಿಗೂ ಹೆಡ್ ಕೊಟ್ಬಿಟ್ಟು ಕಂಪ್ಲೀಟಾಗಿ ನಾಕ್ ಮಾಡಿದ್ದೀನಿ ಹೆಡ್ ಶಾಟ್ಗೆ. ನಿಮ್ಗೆ ಯಾರು ಇಷ್ಟ ಆಗಿರೋ ಲೈಕ್ ಮಾಡಿ. ಆ್ಯಂಡ್ ಇನ್ನೊಬ್ಳು ಬಂದು ಇವಳನ್ನು ಮುಗಿಸ್ಬಿಡೋಣ. ಮೋಸ್ಟ್ಲಿ ಅವಳ್ದು ನನ್ನ ನೋಡಿಲ್ಲ ಅನ್ಸುತ್ತೆ, ಇಲ್ಲ ನೆಟ್ಟೇನೋ ಪ್ರಾಬ್ಲಮ್ ಇರಬೇಕು. ಬಂದು ಸ್ಟಿಲ್ಲಾಗಿ ನಿಂತ್ಕೊಂಡಿದ್ಲು. ಪರವಾಗಿಲ್ಲ, ಇವಳನ್ನು ಫಿನಿಶ್ ಮಾಡಿಬಿಟ್ಟು ಲೂಟ್ ಮಾಡ್ಕೊಬಿಡೋಣ. ಮುಂದೆ ಏನೋ ಫೈರಿಂಗ್ ಸೌಂಡ್ ಬರ್ತೈತೆ, ಮ್ಯಾಪಲ್ಲೂ ಅಷ್ಟೇ ಎನಿಮೀಸ್ ತೋರಿಸ್ತೈತೆ. ಬನ್ನಿ ಏನದು ಅಂತ ನೋಡೋಣ. ಇಲ್ಲೊಬ್ಬ ಲೆಫ್ಟಲ್ಲಿ ಓಡೋದ ಗೋಡೆ ಹಿಂದೆ ಜಸ್ಟ್ ಮಿಸ್ಸು, ಒಂದು ಶಾಟ್ ಕೊಟ್ಟೆ ಅಷ್ಟೇ. ಇಲ್ಲಿ ಗೋಡೆ ಹಿಂದೆ ನಿಂತ್ಕೊಂಡು ರೈಟ್ ಸೈಡಿಂದ ಯಾರು ಕಾಣಿಸ್ತಾರೆ ಹೊಡೆಯೋಣ ಬನ್ನಿ. ಇಲ್ಲೊಬ್ಬ ಯಾರೋ ಮೇಲೆ ಹೊಡಿತಾನೆ, ತಗೋಕಂದ ಎರಡು ಶಾಟು ನಾಲ್ಕು ಹಂಗೆ ಫಿನಿಶ್ ಮಾಡ್ಕೊಬಿಡೋಣ, ಅಂದರೆ ಕಿಲ್ ದೆಬ್ಬಿಡ್ತಾರೆ. ಓಕೆ, ಇಲ್ಲೊಬ್ಬ ಯಾರೋ ಬಂದ, ಇವನಿಗೂ ಹೆಡ್ ಕೊಟ್ಟ ಹಂಗೆ ನಾಕ್ ಮಾಡಿದೆ. ಫಿನಿಶ್ ಮಾಡ್ಕೊಬಿಡ್ಬೇಕು ಏನೇ ಕಿಲ್ ಆದ್ರೂ, because kill ದೇಪ ಚಾನ್ಸಸ್ ಜಾಸ್ತಿ ಇದೆ. ಇನ್ನೊಬ್ಳು ಬಂದು ಅವಳಿಗೂ ಕೊಟ್ಟೆ ಹೆಡ್ಡು.
ಈ ಎನಿಮೀಸ್ ನನ್ನ ನೋಡೋಕ್ಕೂ ಮುಂಚೆನೇ ಅವ್ರನ್ನೆಲ್ಲ ಹೊಡೆದು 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 ಹೆಡ್ ಶಾಟ್ ಕೊಟ್ಟು ಬಿಸಾಕ್ತಾ ಇದ್ದೀನಿ. ಅವ್ರಿಗೆ ಚಾನ್ಸೇ ಕೊಡ್ತಾ ಇಲ್ಲ ಅಂದ್ಕೊಳ್ಳಿ ನನಗೆ ಒಂಚೂರು ಫೈರ್ ಮಾಡೋಕ್ಕೆ. ಓಕೆ, ಲೆಫ್ಟಲ್ಲಿ ಯಾರೋ ಒಬ್ಬ ಕಾರಿಡಾರಿಂದ ಓಡೋದ್ನಲ್ಲ, ಅವ್ನು ಫೈರ್ ಮಾಡ್ತಾನೆ. ಬನ್ನಿ ಅವನ ಹತ್ರ ಏನು ಕತೆ ಅಂತ ನೋಡೋಣ. ಓಕೆ, ಇಲ್ಲಿ ಗಾಡಿಯಿಂದ ಅವನೇ, ಅವನಿಗೊಂದು ಹೆಡ್ಡು. ಓಕೆ, ಹೇಳ್ದಂಗೆ ಹೆಡ್ ಬಿತ್ತು ಗಾಯ್ಸ್. ಸೊ ಅವನು ಫಿನಿಶ್ ಮಾಡ್ಕೊಬಿಡೋಣ. ನನ್ನ ಪ್ರಕಾರ ಮೋಸ್ಟ್ಲಿ ಇಲ್ಲೆಲ್ಲ ಫಿನಿಶ್ ಆಗಿರಬೇಕು. ಬನ್ನಿ ಹೋಗಿ ಲೂಟ್ ಮಾಡ್ಕೊಳ್ಳೋಣ. ಯಾರೋ ಸ್ಲೈಡ್ ಯೂಸ್ ಮಾಡ್ತಾಯಿದ್ದಾರೆ ಅನ್ಸುತ್ತೆ, ಯಾಕಂದರೆ ಮ್ಯಾಪಲ್ಲಿ ನೀವು ನೋಡ್ಬೋದು ಸ್ಲೈಡ್ ಗ್ಲೋ ಆಯ್ತಿದೆ ರೆಡ್ ಕಲರ್ಲಿ. ರೆಡ್ ಕಲರ್ ಗ್ಲೋ ಆಯ್ತಿದೆ ಅಂದರೆ ಯಾರೋ ಯೂಸ್ ಮಾಡ್ತವ್ರೆ ಅಂತಲೇ ಅರ್ಥ. ಆ್ಯಂಡ್ ನಾನು ಅನ್ಕೊಂಡಂಗೆ ಯಾವುದೋ ಒಂದು ಹುಡುಗಿ ಬಂದು, ಓಕೆ ಇವಳು ಇಳ್ತಾ ಇದ್ದಂಗೆ ಸ್ವಲ್ಪ ಕೊಟ್ಟೆ, ಹೆಡ್ ಬಿದ್ದಿಲ್ಲ, ಆದರೆ ಕೆಳಗೆ ಇಳಿದ ತಕ್ಷಣ ಬಿತ್ತು. ಆ ರೀತಿಯಲ್ಲಿ ಏನು ಯೂಸ್ ಮಾಡ್ಕೊತಾ ಇದ್ಲು, ಅದು ಹೆಂಗೆ ಗೊತ್ತಿಲ್ಲ. ಇನ್ನೊಬ್ಳು ಬಂದು ಇವಳಿಗೂ ಹೆಡ್ ಕೊಟ್ಟು ನಾಕ್ ಮಾಡಿ ಫಿನಿಶು ಮಾಡಿದೆ. ಹಿಂಗೆ ಮಾಡ್ತಾ ನಮ್ಮದು ಈ ಏರಿಯಾದಲ್ಲಿ ಎನಿಮೀಸ್ನೆಲ್ಲ ಖಾಲಿ ಮಾಡಿಬಿಟ್ಟೆ. ಆಲ್ಮೋಸ್ಟ್ ಒಂಬತ್ತು ಕಿಲ್ ಆಗಿದೆ ನಮ್ಮದು. ಓಕೆ, ಹಿಂದೆ ಒಬ್ಳು ಯಾರೋ ಬಂದು, ಓಕೆ ಅಲ್ಲೇ ಇದ್ದಾಳೆ. ಓಕೆ, ಫಿನಿಶ್ ಮಾಡಿಬಿಟ್ಟೆ ಗಾಯ್ಸ್. ಅವಳನ್ನ ನಾನು ನೋಡಿಲ್ಲ, ನಾನು ಅವಳನ್ನ ನೋಡಿಲ್ಲ, ಸುಮ್ಮನೆ ಆಚೆ ಬಂದ್ಬಿಟ್ಟು ಡ್ರ್ಯಾಗ್ ಹೊಡೆದೆ ಅಷ್ಟೇ, ಹೆಡ್ಡೇ ಬಿದ್ದುಬಿಡ್ತು ಅಂದ್ಕೊಳ್ಳಿ. ಸೊ ನೈನ್ ಕಿಲ್ಸ್ ಎಲ್ಲ ಟೆನ್ ಕಿಲ್ಸ್ ಆಗಿದೆ ಇಲ್ಲಿ ನನಗೆ ಟೋಟಲಾಗೆ. ಇಲ್ಲಿ ಯಾರು ಎನಿಮೀಸ್ ಇಲ್ಲ ಅನ್ಕೋತೀನಿ. ಬನ್ನಿ ಬೇರೆ ಸೈಡ್ ಎಲ್ಲರೂ ಹೋಗೋಣ. ನೀವೇನಾದ್ರು ವೀಡಿಯೋ ಇಲ್ಲಿವರೆಗೂ ನೋಡ್ತಾ ಇದ್ದರೆ, ನಿಮ್ಗೆ ಏನಾರು ಒಂಚೂರಾದರೂ ಇಷ್ಟ ಆಗಿದ್ರೆ ನನ್ನ ಗೇಮ್ ಪ್ಲೇ ಹೆಡ್ ಶಾಟ್ ಕೊಡೋದನ್ನೆಲ್ಲ, ಪ್ಲೀಸ್ ಚಾನಲ್ಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಒಳ್ಳೆ ಕಂಟೆಂಟ್ ತರ್ತಾ ಇರ್ತೀನಿ. ಈ ಸ್ಲೈಡ್ ಯೂಸ್ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ ಬನ್ನಿ. ನನಗೆ ನನ್ನ ಪ್ರಕಾರ ಇಲ್ಲಿ ಯಾರೂ ಇಲ್ಲ ಅನ್ಕೋತೀನಿ. ಓಕೆ ಗೈಸ್, ನಾನು ಇಲ್ಲಿ ಎರಡು ನಿಮಿಷ ಫುಲ್ಲು ಮ್ಯಾಪ್ನ ಸುತ್ತಾಡಿದೆ. ನನಗೆ ಎನಿಮೀಸ್ ಎಲ್ಲಿದ್ದಾರೆ ನಿಜ ಕಾಣಿಸ್ತಾನೆ ಇಲ್ಲ, ಎಲ್ಲ ಎಲ್ಲೋಗೋರೋ ಗೊತ್ತಿಲ್ಲ. ನಾನು ಇಲ್ಲಿ ಬಂದಾಗ ಮೋಸ್ಟ್ಲಿ ಎನಿಮೀಸ್ ಇರ್ಬೋದು ಅಂತ ಅಂದ್ಕೊಂಡೆ, ಯಾಕಂದರೆ ಅಲ್ಲೊಂದು ಲೂಟ್ ಬಾಕ್ಸ್ ಇತ್ತು. ಬನ್ನಿ ನೋಡೋಣ, ಎನಿಮಿ ಇದ್ದರೆ ಹೊಡೆಯೋಣ, ಅದೇನು ಪ್ರಾಬ್ಲಮ್ ಇಲ್ಲ. ಓಕೆ, ಇಲ್ಲಾದರೂ ಸ್ಲೈಡ್ ಗ್ಲೋ ಆಯಿತು, ಇಲ್ಲೂ ಲೂಟ್ ಮಾಡ್ಕೊಬಿಡೋಣ, ಆಮೇಲೆ ಆ ಸ್ಲೈಡ್ ಕಡೆ ನೋಡೋಣ. ಓಕೆ, ಫುಟ್ ಸ್ಟೆಪ್ ಬಂತು, ನಿಮಗೂ ಬಂತು ಕೇಳಿಸ್ತು ಅನ್ಸ್ಕೋತೀನಿ. ಹಿಂದ್ಗಡೆ ಯಾರು ಬರ್ತಿದ್ದಾನ ನೋಡೋಣ. ಓಕೆ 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 ಹಿಂದ್ಗಡೆನೇ ಇದ್ದಾನೆ. ಅವ್ನಿಗೊಂದು ಹೆಡ್ ಕೊಟ್ಟ, ಹಂಗೆ ಫಿನಿಶ್ ಮಾಡ್ಕೊಂಡೆ. ಮ್ಯಾಪಲ್ಲಿ ನನಗೆ ರೈಟ್ ಸೈಡಲ್ಲಿ ರೆಡ್ ಮಾರ್ಕ್ ಕಾಣಿಸ್ತೈತೆ. ಓಕೆ, ಅವನು ಫಿನಿಶ್ ಮಾಡ್ಕೊಬಿಡೋಣ. ಸ್ಕೋಪ್ ಮಾಡಿ ಹೆಡ್ ಕೊಟ್ಟೆ, ನಾಕ್ ಮಾಡಿದೆ, ಫಿನಿಶ್ ಮಾಡ್ಕೊಬಿಡೋಣ ಕಿಲ್ನ, ಇಲ್ಲಾಂದರೆ ದೇಬ್ ಬಿಡ್ತಾರೆ. ಹಿಂಗೆ ಮಾಡ್ತಾ ಹನ್ನೆರಡು ಕಿಲ್ ಆಗಿದೆ. ಹಿಂದೆಯಿಂದ ಯಾರೋ ಕೊಟ್ಟ ಗುರು ಇರಿ, ಅವನಿಗೂ ಒಂದು ನೋಡ್ಕೊಳ್ಳೋಣ. ಓಕೆ, ಅವನಿಗೂ ಹೆಡ್ ಕೊಟ್ಟೆ. ಟೀಮ್ ವೈಪೌಟ್ ಆಗಿದೆ ಗಾಯ್ಸ್ ಇಲ್ಲಿ. ಮೋಸ್ಟ್ಲಿ ಅವ್ರದ್ದೇ ಸ್ಕ್ವಾಡ್ ಇರಬೇಕು, ಎಲ್ಲ ಅಲ್ಲಿ ಇಲ್ಲಿ ಎಲ್ಲ ಚಲಾಪಿಲಿ ಆಗಿರ್ತಾರೆ. ಎಲ್ಲರನ್ನೂ ಫಿನಿಶ್ ಮಾಡ್ಕೊಬಿಟ್ಟೆ. ಎನಿಮೀಸ್ ನನ್ನ ನೋಡೋಕ್ಕೂ ಮುಂಚೆನೇ ಅವ್ರಿಗೆ ಹೆಡ್ ಕೊಟ್ಬಿಟ್ಟು ಹಂಗೆ ನಾಕ್ ಮಾಡ್ತಾ ಇದ್ದೀನಿ. ಸೊ ಎನಿಮಿನ ಸೈಕ್ ಆಗ್ಬಿಟ್ಟಿರ್ಬೇಕು, ಏನು ಹ್ಯಾಕರ್ ಬಂದ್ಬಿಟ್ನ ಹೆಂಗೆ ಅಂತ. ಹಿಂಗೆ ಮಾಡ್ತಾ ನಮ್ಮದು ಹದಿಮೂರು ಕಿಲ್ ಆಗ್ಬಿಟ್ಟಿದೆ. ಓಕೆ, ಇಲ್ಲಿ ಮೇಲ್ಗಡೆ ಸೈಡ್ ಏನಾದ್ರು ಇದಾರ ನೋಡೋಣ ಬೇರೆ ಎನಿಮೀಸ್, ಯಾಕಂದರೆ ಆಗಲೇ ಸ್ಲೈಡ್ ಗ್ಲೋ ಆಯಿತು, ಈಗಲೂ ಗ್ಲೋ ಆಯ್ತಿದೆ. ನೀವು ನೋಡ್ಬೋದು ಇಲ್ಲಿ ಸ್ಲೈಡ್ ಗ್ಲೋ ಆಯ್ತಿದೆ ಅಂದರೆ ಅಲ್ಲಿ ಸುತ್ತ ಎನಿಮಿ ಇರ್ತಾನೆ ಅಂತ ಎಲ್ಲಾದರೂ ಸ್ಲೈಡ್ ದಾರಿಲಿ. ಬನ್ನಿ ಬೇಗ ವೀಡಿಯೋ ಫಾಸ್ಟ್ ಫಾರ್ವರ್ಡ್ ಮಾಡ್ತೀನಿ, ಮೋಸ್ಟ್ಲಿ ಎನಿಮಿ ಇರೋ ಡೌಟು. ಹ್ಞೂ ಫೈನಲಿ ಐದು ನಿಮಿಷ ಸುತ್ತಾಡಿದ್ಮೇಲೆ ಫೈನಲಿ ಒಬ್ಬ ಎನಿಮಿ ಕಾಣಿಸ್ಕೊಂಡ. ಎಷ್ಟು ಸುತ್ತಾಡ್ದ ಗುರು, ಎನಿಮಿನೇ ಕಾಣಿಸಿಲ್ಲ. ಓಕೆ, ಮೇಲೊಬ್ಬ ಯಾರೋ ಎನಿಮಿ ಇದ್ದಾನೆ ಅನ್ಸುತ್ತೆ. ಇಲ್ಲ ಇಲ್ಲ, ಅದು ಸ್ಯಾಂಟಿನೋದು ಇದಿರಬೇಕು ಕ್ಯಾರೆಕ್ಟರ್ ಸ್ಕಿಲ್ಲು. ಅವ್ನು ಹೊಡೆದಾಕ್ಬಿಡೋಣ ಬನ್ನಿ ಸ್ಯಾಂಟಿನೋದು. ಆ್ಯಂಡ್ ಇಲ್ಲೊಬ್ಬ ಯಾರೋ ಜೀಪಲ್ಲಿ ಬರ್ತಿದ್ದಾನೆ, ಇವನಿಗೆ ಬೇಜಾನ್ ಡ್ಯಾಮೇಜ್ ಕೊಟ್ಟಿದ್ದೀನಿ. ಒಂದು ಸ್ವಲ್ಪ ಬ್ಲಡ್ ಸಿಗುತ್ತೆ, ರೀಲೋಡ್ ಮಾಡ್ಕೊಂಡು ಡ್ಯಾಮೇಜ್ ಕೊಡ್ತಾನೆ. ಅಯ್ಯೋ, ಓಕೆ, ಫೈನಲಿ ನಾಕ್ ಆಗ್ಬಿಟ್ಟ.
ಫಿನಿಶು ಮಾಡ್ಕೊಬಿಡೋಣ, ಇಲ್ಲಾಂದರೆ ಮೇಲ್ಗಡೆ ಸ್ಯಾಂಟಿನೋ ಇದ್ದಾನಲ್ಲ ಅವ್ನು ಹೊಡ್ಕೊಬಿಡ್ತಾನೆ ಇವನ್ನ. ಆ್ಯಂಡ್ ಸ್ಯಾಂಟಿನೋ ಹಿಂದೆ ಇದ್ದಾನೆ, ನಾವು ಮುಂದೆನಾರು ರಶ್ ಹೊಡೆದ್ರೆ ಹಿಂದೆಯಿಂದ ಬಂದ್ಬಿಟ್ಟು ಅವ್ನು ನಮ್ಗೆ ಹೊಡಿಬೋದು. ಸ್ವಲ್ಪ ಹೊತ್ತು ಕಾರಣ ಅವ್ನು ಕೆಳಗೆ ಬಂದರೆ ಅವನ್ನ ಮುಗಿಸ್ಬಿಟ್ಟು ಆಮೇಲೆ ಮುಂದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೆರಡು ನಿಮಿಷ ಕಾಯೋಣ ಗೈಸ್. ಇನ್ ಕೇಸ್ ಏನಾದ್ರು ಅವ್ನು ಬಂದಿಲ್ಲ ಅಂದರೆ ನಾವು ಮುಂದಕ್ಕೆ ಹೋಗೋಣ, ಕೇರ್ ಮಾಡಲ್ಲ. ಎರಡು ಡ್ರಾಪ್ ಹಾಕಿದ್ದೀನಿ, ಎರಡು ಡ್ರಾಪ್ ಬರೋರು ಕಾಯೋಣ. ಅಷ್ಟರಲ್ಲಿ ಅವನೇನೋ ಕೆಳಗೆ ಬಂದರೆ ಅವನ್ನ ಫಿನಿಶ್ ಮಾಡಿಬಿಟ್ಟು ಮುಂದಕ್ಕೆ ಹೋಗೋಣ, ಇಲ್ಲಾಂದರೆ ಸುಮ್ಮನೆ ನುಗ್ತಾರೋಣ ಅಷ್ಟೇ. ಓಕೆ, ಎರಡು ಡ್ರಾಪ್ ಬಂದಿದೆ. ಇದರಲ್ಲಿ ಗ್ರೋಸಾ ಏನೋ ಇತ್ತು, ನಂಗೆ ಗ್ರೋಸಾ ಇಷ್ಟ ಇಲ್ಲ. ಓಕೆ, ಮುಂದೆ ಹೋಗ್ತಾ ಇದ್ದೀನಿ. ಅವ್ನು ಸ್ಯಾಂಟಿನೋ ಬರೋಂಗೆ ಕಾಣಿಸ್ತಾ ಇಲ್ಲ, ಹೊಟ್ಟೋಗ್ಬಿಡೋಣ. ಇಲ್ಲಿ ಸ್ಲೈಡ್ ಇತ್ತು, ಸ್ಲೈಡ್ ಹತ್ಕೊಂಡು ಹೋಗ್ಬಿಡೋಣ ಮುಂದ್ಗಡೆ, ಯಾಕಂದರೆ ಝೋನ್ ಮುಂದ್ಗಡೆನೇ ಇರೋದು ಮಧ್ಯದಲ್ಲಿ. ಇಲ್ಲಿ ಇಳ್ಕೊಬಿಡೋಣ. ಇಲ್ಲಿ ಇಳ್ಕೊಂಡು ಇಲ್ಲಿ ಏನೇನಿದೆ ಲೂಟ್ ಮಾಡ್ಕೊಳ್ಳೋಣ ಆದಷ್ಟು. ಇಲ್ಲೂ ಎನಿಮೀಸ್ ಇರ್ತಾರೆ, ಹುಷಾರಾಗಿರ್ಬೇಕು ನಾನು. ಓಕೆ, ನೋಡ್ಬೋದು ನೀವು ಇಲ್ಲಿ ಎರಡು ಡೆಡ್ ಬಾಡಿ ಐತೆ, ಫ್ರೆಶ್ ಆಗಿದೆ ಡೆಡ್ ಬಾಡಿ, ಲೂಟ್ ಎಲ್ಲ ಐತೆ. ಮೋಸ್ಟ್ಲಿ ಇಲ್ಲಿ ಎನಿಮೀಸ್ ಇದ್ದಾರೆ. ಆ್ಯಂಡ್ ಎನಿಮೀಸ್ ಇದ್ದಾರೆ ಅಂದಿದ ತಕ್ಷಣ ನಂಗೆ ಎಲ್ಲೋ ಫೈರಿಂಗ್ ಸೌಂಡ್ ಕೇಳಿಸ್ತು ಮುಂದ್ಗಡೆ ಅಲ್ಲಿ. ಓಕೆ, ನಿಮಗೂ ನೋಡ್ತಿರ್ಬೋದು ಮ್ಯಾಪಲ್ಲಿ ಫೈರಿಂಗ್ ಸೌಂಡ್ ಕೇಳಿಸಿದೆ ನಿಮಗೂ. ಓ ಬನ್ನಿ ಹೋಗಿ ರಶ್ ಮಾಡೋಣ. ಓಕೆ, ಎಲ್ಲಿದ್ದಾನೆ ಅಂತ ಗೊತ್ತಾಯ್ತಿಲ್ಲ ನನಗೆ. ಸೀದಾ ಒಬ್ಳು ಇದ್ದಾಳೆ, ನಂಗೆ ಒಬ್ಳು ಕಾಣಿಸ್ತಾಳೆ ಎನಿಮಿ ಸೀದಾದಲ್ಲಿ, ಅವಳು ಫೈರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇಲ್ಲೊಬ್ಬ ಯಾರೋ ಇನ್ನೊಬ್ಬ ಫೈರಿಂಗ್ ಬಂತು, ಇಬ್ಬರಿದ್ದಾರೆ. ಇವಳನ್ನ ಫಸ್ಟು ಮುಗಿಸ್ಬಿಡೋಣ, ಹೆಡ್ ಕೊಟ್ಟು ನಾಕ್ ಮಾಡಿದ್ದೀನಿ. ಇಲ್ಲಿ ಇನ್ನೊಬ್ಬ ಇದ್ದಾನೆ, ಶಾರ್ಟ್ ಗನ್ ಇದೆ ಅವನ ಹತ್ರ, ರಶ್ ಹೊಡ್ಯೋಣ. ಓಕೆ, ಇವನಿಗೆ ಡ್ಯಾಮೇಜ್ ಕೊಟ್ಟಿದ್ದೀನಿ ಗೈಸ್, ಬೇಜಾನು. ಇನ್ನೊಂದು ಸ್ವಲ್ಪ ಬುಲೆಟಲ್ಲಿ ಅವನು ಇವಂಗೂ ಫಿನಿಶ್ ಮಾಡ್ಕೊಬಿಡೋಣ. ಓಕೆ ಗೈಸ್, ಇವನ್ನು ಫಿನಿಶ್ ಮಾಡ್ಕೊಬಿಟ್ಟಿದ್ದೀನಿ. ಓ, ಇವನ ಹತ್ರ ಗ್ಲೂ ಅಲ್ಲಿ ಇರಲಿಲ್ಲ ಆ್ಯಂಡ್ ಹೊಸ ಪ್ಲೇಯರ್ ಈಗ ಜಸ್ಟ್ ಲ್ಯಾಂಡ್ ಆಗಿದ್ದ, ಅದಕ್ಕೆ ಇವನ ಹತ್ರ ಗ್ಲೂ ಇಲ್ಲ, ಓಡೋಯ್ತಿದ್ದ ಅವನು. ಇವಳು ಮೋಸ್ಟ್ಲಿ ಮಶ್ರೂಮ್ ತಿಂತಾ ಇಲ್ಲ ಅನ್ಸುತ್ತೆ, ನನ್ನ ನೋಟಿಸ್ ಮಾಡಿಲ್ಲ. ಇಬ್ಬರನ್ನು ಫಿನಿಶ್ ಮಾಡಿದ್ದೀನಿ. ಓಕೆ, ಇನ್ನೊಬ್ಬ ಎನಿಮಿ ಬಂದ, ಇವನು ಡ್ಯಾಮೇಜ್ ಕೊಟ್ಟಿದ್ದೀನಿ ಆ್ಯಂಡ್ ಕವರಲ್ಲಿದ್ದೀನಿ. ಇವನು ಕವರ್ ತೊಗೊಂಡು ಇಲ್ಲಿ ಗೋಡೆಯಿಂದ ಇದ್ದಾನೆ, ಬಟ್ ನನಗೆ ಕಾಣಿಸ್ದ ಅವ್ನು ಎಲ್ಲಿದ್ದಾನೆ ಅಂತ ಶೀರೋ ಎಬಿಲಿಟಿಯಿಂದ. ಇವನಿಗೂ ನುಗ್ಬಿಟ್ಟು ಇಲ್ಲಿ ಹೆಡ್ ಶಾಟ್ ಅಂತೂ ಕೊಟ್ಟಿಲ್ಲ, ಬಟ್ ಇವನ್ನ ಫಿನಿಶ್ ಮಾಡಿದೆ. ಫಿನಿಶ್ ಮಾಡ್ಕೊಬಿಡೋಣ. ಈಗ ಇನ್ನೂ ಬೇರೆ ಎನಿಮೀಸ್ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ನನಗೆ ಸದ್ಯಕ್ಕೆ ಅಲ್ಲಿ ಏನಂತಾರೆ ಅದನ್ನು ವೆಂಡಿಂಗ್ ಮಿಷಿನಲ್ಲಿ ಹೋಗ್ತಾ ಇದ್ದೀನಿ. ಓಕೆ, ಮಾತಾಡ್ತಾ ಮಾತಾಡ್ತಾ ಇಲ್ಲಿಂದ ಯಾರೋ ಕೊಟ್ಟ, ಎಲ್ಲಿ ಅಂತ ಗೊತ್ತಾಯ್ತಿಲ್ಲ. ಮೋಸ್ಟ್ಲಿ ಅಲ್ಲಿ ರೈಟ್ ಸೈಡ್ ಬೆಟ್ಟದ ಮೇಲೆ ಮನೆ ಇದೆಯಲ್ಲ, ಅಲ್ಲಿರ್ಬೇಕು ಅವನು. ನಾನು ಆಗಲೇ ಹೇಳ್ತಿದ್ದಂಗೆ ವೆಂಡಿಂಗ್ ಹೌಸ್ ಹತ್ರ ಹೋಗ್ತಾ ಇದೀವಿ ನಾವು. ವೆಂಡಿಂಗ್ ಹೌಸ್ ಅಲ್ಲ, ಸಾರಿ, ವೆಂಡಿಂಗ್ ಮಷಿನ್ ಹತ್ರ. ಯಾಕಂದರೆ ಈಗ ಇನ್ನೂ ಮೂರು ಎನಿಮಿ ಇದ್ದಾರೆ ಅಷ್ಟೇ, ಅಂದರೆ ನನ್ನ ಬಿಟ್ಟು ಇನ್ನೂ ಇಬ್ಬರೇ ಎನಿಮಿ ಇದ್ದಾರೆ. ಬೇರೆಯವ್ರು ಯಾರು ಬಂದ್ಬಿಟ್ಟು ರಿವೈವ್ ಮಾಡಿಬಿಟ್ರೆ ಅಂತ. ಹಾಗಾಗಿ ಇಲ್ಲಿ ಕವರ್ ಕಾಯ್ಕೊಂಡಿರೋಣ. ಮೋಸ್ಟ್ಲಿ ರಿವೈವ್ ಕೊಡೋಕೆ ಬರ್ತಾರೆ ಅವ್ರ ಟೀಮ್ಮೇಟ್ಸು. ಬಂದ ತಕ್ಷಣ ಇಲ್ಲೇ ಹೆಡ್ ಕೊಡೋಣ. ಆ್ಯಂಡ್ ಅಲ್ಲಿ ರೈಟ್ ಸೈಡ್ ನಂಗೆ ಹೊಡಿತಾ ಇದ್ದಲ್ಲ, ಅವ್ನು ಎಲ್ಲಿದ್ದಾನೆ ಅಂತ ಕಾಣಿಸ್ತಲ್ಲ. ಸ್ಕೋಪ್ ಮೇಲೆ ಸ್ಕೋಪ್ ಹಾಕಿ ನೋಡ್ತಾ ಇದ್ದೀನಿ, ಇನ್ ಕೇಸ್ ಏನಾದ್ರು ಏಮ್ ಕನೆಕ್ಟ್ ಆಗ್ಬಿಟ್ರೆ ಎಲ್ಲಿದ್ದಾನೆ ಅಂತ ಗೊತ್ತಾಗುತ್ತೆ ಅಂತ. ಬಟ್ ಅವನಂತೂ ಸಿಗ್ತಲ್ಲ. ಇಲ್ಲಿ ಯಾರೋ ಒಬ್ಳು ನೋಡ್ದಂಗಿತ್ತು ನಾನು. ಕೆಳಗಿಳ್ದು ನೋಡೋಣ ಬನ್ನಿ. ಮೋಸ್ಟ್ಲಿ ಯಾರೋ ನೋಡಿದೆ ಗಾಯ್ಸ್ ನಾನು ಒಟ್ಟಿನಲ್ಲಿ. ಓಕೆ, ನಾನು ಅನ್ಕೊಂಡಾಗ ಯಾರೋ ಒಬ್ಳು ಆ ಬಿಲ್ಡಿಂಗ್ ನೋಡಿದ್ಲು ನೋಡಿ, ಅಲ್ಲಿ ಡ್ಯಾಮೇಜ್ ಕೊಟ್ಟಿದ್ದೀನಿ, ಗ್ಲೂ ಹಾಕೊಂಡು ಹೀಲ್ ಆಯ್ತಾಳೆ. ಆದರೆ ಸದ್ಯಕ್ಕೆ ಇದಿರಬೇಕು ಮೋಸ್ಟ್ಲಿ, ಏನಂತಾರೆ ಅದನ್ನು, ಲಾಂಚರು ಹೊಡೆದೇ, ಬಟ್ ಕನೆಕ್ಟ್ ಆಗಿಲ್ಲ. ಮೇಲೆ ರಶ್ ಹೊಡೆಯೋಣ ಬನ್ನಿ ಗೈಸ್, ಓಕೆನಾ? ಅವಳು ಕೆಳಗೆ ಎಗ್ರೋಗಿರ್ಬೇಕು ನನ್ನ ಪ್ರಕಾರ. ಇಲ್ಲಿ ಗ್ಲೂ ಒಳಗಿದ್ದಾಳೆ ಅನ್ಕೋತೀನಿ. ಗ್ಲೂ ಒಳಗಿದ್ದಾಳೋ ಕೆಳಗಿದ್ದಾಳೋ ಗೊತ್ತಿಲ್ಲ, ಬಟ್ ಕೆಳಗೆ ಇದ್ದಾಳೆ ಗೈಸ್ ನನ್ನ ಗೆಸ್ ಪ್ರಕಾರ. ನಾ ಇಲ್ಲಿ ಗೋಡೆ ಮೇಲೆ ಹತ್ಬಿಟ್ಟು ಗ್ಲೂ ವಾಲ್ ಮೇಲೆ ಹತ್ಬಿಟ್ಟು ಹೊಡೆಯೋಣ ಅಂತಿದ್ದೀನಿ, ಬಟ್ ಫೇಲ್ ಆಗೋದು ಗೈಸ್. ಹೆಂಗಿರು ಪರವಾಗಿಲ್ಲ, ಅವಳು ನೇಡೇನೋ ಆಗ್ತಿದ್ಲು ಅನ್ಸುತ್ತೆ. ಕರೆಕ್ಟ್ ಟೈಮು ಕೆಳಗೆ ಇಳಿದೀನಿ, ಅವಳಿಗೆ ಹೆಡ್ ಕೊಟ್ಬಿಟ್ಟು ಹಂಗೆ ನಾಕ್ ಮಾಡಿಕ್ಕಿದ್ದೀನಿ. ಇವಳನ್ನ ಫಿನಿಶು ಮಾಡ್ಕೊಬಿಡೋಣ. ಮೋಸ್ಟ್ಲಿ ಇವಳು ಇವಾಗ ಜಸ್ಟ್ ರಿವೈವ್ ಆಗಿದ್ಲು ಅನ್ಸುತ್ತೆ, ಯಾಕಂದ್ರೆ ಹತ್ರ ಬರೀ ಪಿ ನೈಂಟಿ ಇತ್ತಷ್ಟೇ.
ಗೈಸ್, ರೈಟ್ ಸೈಡ್ ಬೆಟ್ಟದ ಮೇಲೆ ಮೇಲ್ಗಡೆಯಿಂದ ಒಬ್ಬ ಶೂಟ್ ಮಾಡ್ತಿದ್ದಾನಲ್ಲ, ಅವನ್ನ ಹುಡ್ಕೊಂಡು ನಾನು ಇಲ್ಲಿ ಬಂದೆ. ಅವನೊಬ್ಬನೇ ಫೈನಲ್ ಆಗಿ ಉಳಿದಿರೋದು. ಅವನೊಬ್ಬ ನೋಡಿದ್ಬಿಟ್ರೆ ಬೂಯ ಆಗುತ್ತೆ. ಬಟ್ ಅವ್ನು ಹುಡುಕ್ತಾ ಹುಡುಕ್ತಾ ನನಗೆ ಐದು ನಿಮಿಷ ವೇಸ್ಟ್ ಮಾಡಿದ್ದೀನಿ. ಎಲ್ಲಿ ನಾನು ಸಿಗ್ತಾನೆ ಇಲ್ಲ. ಫೈರ್ ಮಾಡ್ತಿರೋ ನನ್ನ ಮಗ ನನ್ನ ಹತ್ರ ಬರ್ತಿಲ್ಲ. ಸೊ ನಾನು ಅವನ ಹತ್ರ ಹೋಗ್ತೀನಿ. ನದಿ ದಾಟ್ಕೊಂಡು ಇಲ್ಲಿ ಫಸ್ಟು ರಿಪೇರ್ ಕಿಟ್ಟಲ್ಲಿ ಎಲ್ಲ ಹೀಲ್ ಮಾಡಿಕೊಂಡು ಆಮೇಲೆ ಹೋಗಿ ಅವನ ಹತ್ರ ಫೈಟ್ ಮಾಡೋಣ ಅಂತಿದ್ದೀನಿ. ಇಲ್ಲಿವರೆಗೂ ನಮ್ಮದು ಹದಿನೆಂಟು ಕಿಲ್ ಆಗಿದೆ, ಇವನೊಬ್ಬ ನೋಡಿದ್ರೆ ಹತ್ತೊಂಬತ್ತು ಕಿಲ್ ಆಗುತ್ತೆ. ಬಟ್ ಗಾಯ್ಸ್, ಅವ್ನು ನೋಡಿದ್ರೆ ಝೋನಲ್ಲೇ ಎಲಿಮಿನೇಟ್ ಆಗ್ಬಿಟ್ಟೆ, ಇಲ್ಲಾಂದರೆ ಗೇಮ್ ಬ್ಯಾಕ್ ಮಾಡ್ಕೊಂಡು ಅನ್ಸುತ್ತೆ. ಹಿಂಗೆ ಹದಿನೆಂಟು ಕಿಲ್ ಜೊತೆ ಬೂಯಾ ಮಾಡಿದ್ವಿ Solo vs Squad. ನಿಮಗೆ ಏನಾದ್ರು ವೀಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋ ಒಂದು ಲೈಕ್ ಮಾಡಿಬಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಏನಾರು ಒಂದು ಕಮೆಂಟ್ ಹಾಕಿ ಯಾವ ಹೆಡ್ ಶಾಟ್ ಇಷ್ಟ ಆಯಿತು ಅಂತ. ಅಲ್ಲಿವರೆಗೂ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ. ಬಾಯ್.